ಹೋಗಲ್ಲ ಅದ್ರ ಅವಳು ಅವತ್ತ ಸಾಯವಲ್ಲಾಕ ಗಜಮ ಮಾಡೇ ಸಾಯವ ನಾನು. ಹೌದಲ್ಲ ಅಜ್ಜ? ನೋಡಿ ಅಜ್ಜಾರ್ ಬೀಜ ಮಾತಿದೆ ಅಂದ್ರ ಅವ್ರು, ಅಂದ್ರ ಬೀಜ ಉಳ್ಕೋಬೇಕದ. ನಾ ಅವತ್ತ ರಾತ್ರಿ ನಾ ಸತ್ ಹೋಗ್ಲಿ, ಇಲ್ಲ ಮಧ್ಯಾಹ್ನ ಕಾರ ಅವ್ರ ಕೂಟ್ ಕೂಡಿ ನಿಗಿರಿ ಹೋಗ್ಲಿ, ಒಟ್ಟ ಹುಡುಗ ನೀ ಬಂದಾರ ಬಾ ಬಿಟ್ಟಾರ ಬಿಡ, ನಾ ಮಾತ್ರ ಗಜಮಾ ಮಾಡಿ ಮ್ಯಾಗ ಹೋಗವ. ದುಡ್ಡಣ ಬಿಳಿಯದು ಕೆಳಗಿಂದ ಅದನ್ನ ದೊಡಿದ್ರೆ ಸೌಂಡ್ ಸುಮ್ಮನೆ ಬಂದಿರ್ಬೇಕದು. Hello hello hello. ಸವಾಲು ಏನು ಕೇಳಿದ್ನೋ ಮಾಸ್ತರ? ಒಂದಾನೊಂದು ಕಾಲದಲ್ಲಿ ಆಕಾಶದಿಂದ ಏನು ಕಳಚಿ ಕೆಳಗೆ ಬಿತ್ತು ಅಂದ್ರೆ ವಾಸುಕಿಯ ಪೊರೆಯು, ಅಂದ್ರೆ ಹಾವಿನ ಪೊರೆ ಬಿತ್ತು. ಏನೇ ನಂದಿಯೋ ನಾ ಎದ್ದು ಹೋದಾಗ ನಾ ಬಂದ ಮ್ಯಾಗ ಏನ್ ನನಗ್ ಕೇಳಿದ್ದಂದ್ರೆ, ಹೊಳಿ ಜೈನಾಪುರ ಕಣಿನ ತೆಗೆದಾರ, ಖರೆ ಹೇಳ ಮಾಸ್ತರ, ದೇವಸ್ಥಾನದ ಮುಂದೆ ಕುಂತೀದಿ, ಎಲ್ಲಿ ಬಂದಿರ್ತಾನೆ ಆ ಊರವ್ರು ಯಾವಾಗ ಭಜನೆ ಇಡ್ಬೇಕಂತಾರ ಅವಾಗ ಮೊದಲು ಫೋನ್ ಬರೋದು ನನಗೆ. ಇದೊಂದು ತಲೆಯಾಗಿಟ್ಟುಕೊಂಡ್ಬಿಡ ನೀನು. ಅವ್ರಿಗೆ ಇಲ್ಲ ಬಾರ್ದ ಹೇಳಿ ನನ್ ತಪ್ಪಿಸಿ ಬ್ಯಾರೆದವನ್ ಹಾಕೊಂಡ ಅಂತ ಕಡಿಬಿಡಿಕಿದೆ. ನಾ ಸಿಗೋಂಗಿಲ್ಲ ಬಿಡ ಅವ್ರಿಗೆ ಆ ಡೇಟಿಗೆ ಕಂಟಿನ್ಯೂ ಅದಾವು. ನೀವತ್ತು ಏನೇ ಬಂಡಲ್ ಹೇಳಿದ್ರು ಗದ್ದನ ಕೇರಿ ದೈವಕ್ಕ ಗೊತ್ತಾತು ಮಾಸ್ತರ.
ಅಜ್ಜಾರನ್ ಕರ್ಕೊಂಡು ಹೊಕ್ಕಾನಂತ. ಒಂದ್ ತಿಂಗಳು ಹಚ್ಬೇಕು ನಿನಗೆ. ಹಾ ನೋಡ, ಅಜ್ಜನ ಮ್ಯಾಗ ಕಣ್ಣು ಹಾಕ್ಯಾನ. ಮತ್ತೆ ಏನಂತ ಹಾಡ್ಕೊಂತ ಆಹಾ ಏ ಏ I O O ಔ ಅಂ ಆಹಾ ಅದನ್ನ ಅಂದೆ ನೀನು? ಹೌದಲ್ಲೇ ಗಜ್ಮ್ಯಾ. ಹೆಣ್ಮಕ್ಳದಾರ ಅವಾಜ್ ಬ್ಯಾಡ ಅಂದವ ನೀನ, ಮತ್ತ ಮ್ಯಾಗ ಗಜಮ ಮಾಡವಲ್ಲ ಅನ್ನವನು ನೀನ. ಎಷ್ಟು ಹೊಳ್ಳ ಬಳ್ಳ ಅದ ನೋಡ್ರವ. ಮೊದಲ ಯವ್ವ ಯವ್ವ ಎಕ್ಕ ಎಕ್ಕ ಅಂತ ಆಮ್ಯಾಗ ಅವ್ರಿಗೆ ತಿಳಿ ಬೀಳ್ತಾನಿವ ಮನುಷ್ಯನ. ಹಂಗಲ್ಲದ ನಾ ಗಜಮ ಮಾಡೋದ ಬಿಟ್ಟೇನಂತ ಪಾಂಡುರಾಜ ಅಲ್ಲ. ನನಗೆ ಯಾರು ಹೆಂಡ್ರ ಕರೆ ಯಾರ? ಕುಂತಿ ಮಾದ್ರಿ. ನನ್ನ ಹೆಂಡ್ರ ಕೂಡ್ರ ನಾ ಕೂಡಿದ್ದ ನೀ ಕಿಟಕಿಯಾಗ ಕದ್ದ ನೋಡಾಕ್ ಬಂದಿದ್ದೇನ ಹೊಮ್ಮ. ಏಯ್, ಇಲ್ಲಿ ಹೊಳ್ಳಿ ಇಲ್ಲಿ ಅದನ್ನ ಎಲ್ಲೇ ನೋಡ್ತಿದ್ದಿ? ಪಾಂಡು ರೋಗ ಐತಿ ಅಂತಿ. ರೋಗ ಅಲ್ಲ, ಅದ್ರ ಅವಳು ಅವತ್ತ ಸಾಯವಲ್ಲಾಕ ಗಜಮ ಮಾಡೇ ಸಾಯವ ನಾನು. ಹೌದಲ್ಲ ಅಜ್ಜ? ನೋಡ ಅಜ್ಜಾರ್ ಬೀಜ ಮಾತಿದೆ ಅಂದ್ರ ಅವ್ರು ಅಂದ್ರ ಬೀಜ ಉಳ್ಕೋಬೇಕದ. ನಾ ಅವತ್ತ ರಾತ್ರಿ ನಾ ಸತ್ ಹೋಗ್ಲಿ, ಇಲ್ಲ ಮಧ್ಯಾಹ್ನ ಕಾರ ಅವ್ರ ಕೂಟ್ ಕೂಡಿ ನಿಗಿರಿ ಹೋಗ್ಲಿ, ಒಟ್ಟ ಹುಡುಗಾನಿ ಬಂದಾರ ಬಾ ಬಿಟ್ಟಾರ ಬಿಡ, ನಾ ಮಾತ್ರ ಗಜಮಾ ಮಾಡಿ ಮ್ಯಾಗ ಹೋಗವ. ಒಂದ್ ಅತನಿನ ಕೊಟ್ಟಿದ್ದೆ, ಇನ್ನೊಂದು ನಂದ ಬಿಡ ಮೊದಲ ನಿಂದ ನೋಡ. ವಿಚಾರ ಮಾಡ್ರಿ ದೈವ. ನನಗೆ ಯಾರು ಹೆಂಡ್ರ ಅದಾರ? ಪಾಂಡು ರೋಗ ಐತಿ ಇರ್ಲಿ, ಕಣ್ಣಾರ್ ಕಾಣ್ತಾವ್ ನೆಟ್ಟಗದ ನಾನು. ಅದ್ರೊಳಗ ರೋಗ ಇವತ್ತಿಲ್ಲ ಆರಾಮ ಆಕತ್ತದ. ಇವ ಇವನು ಕುಡ್ಡ, ಇವನು ಹೆಂಡತಿ ಗಾಂಧಾರಿನೂ ಕುಡ್ಯ, ಕಣ್ಣ ಕಾಣಂಗಿಲ್ಲ ಅಜ್ಜ. ಬೆಡ್ರೂಮ್ ಎಲ್ಲೆ, ಹಾಸಿಗೆಲ್ಲೆ, ಕಿಚನ್ ಎಲ್ಲೆ, ಯಾರ್ಯಾರ ಕೈ ಹಿಡ್ಕೊಂಡ್ ಹೋಗಿ ಕುಂಡ್ರಸ್ಬೇಕು ನಿನಗ. ಇಲ್ಲೇ ಕೂತ್ಕ.
ನಂಗೇನ್ ಹೇಳ್ತೀಯೋ ಕೂಟ, ನಿನ್ನ ಕಣ್ಣ ಕಾಣಂಗಿಲ್ಲ, ನೀ ಎಲ್ಲಿಡಾವ ಅಂದ್ರೆ ಕೈ ಎಲ್ಲಿ ಹಿಡಿದ ಕೈ ಹಿಡ್ಯಾವ ನೀನು? ನೋಡೆ, ನಾವ್ ಹೆಂಗ್ ನಗಸ್ತೇವೆ ದೈವಕ್ಕೆ, ಹಂಗ ಮನರಂಜನೆ ಕೊಡ, ಸೀರಿಯಸ್ ಆಗ್ಬೇಡ. ನೀ ಅನುಭವದ 101 ಮಕ್ಕಳು ಮಾಡೇನಿ, ಅವು ನೀನು ಅಲ್ಲ, ಅದ್ರಾಗ ಮಾತ್ರ ಕೈ ಎತ್ತಿ ಹೇಳ್ತೀನಿ, ಗದ್ದರಿಕೆರೆಯಾಗಿ ಕುಡ್ಡಗ ಒಬ್ರು ಹುಟ್ಟಿಲ್ಲ. ಚಾಳ್ ಕೇಳ, ಹುರುಪ್ ಮಾಡ, ಇನ್ನು ಹುರುಪ್ ಮಾಡ ಮಾಸ್ತರ. ನಡುವೂರಾಗ ಕಡದರ ಕಡಿಲಿ ಇಕ್ಕಿನ ಹೊರತನಿ ಬಿಡುವುದಿಲ್ಲ, ಬಿಟ್ಟರ್ನ ಜಾತಿಯ ಮಗನಲ್ಲ, ಇವರ ಪಾಡನಲ್ಲ, ಅವಂಗ ಕರೆ ನಾಯಿ ಹೆದರಲ್ಲ. ಈ ದಾಟಿಗೆ ಹಾಡ. 2 ವರ್ಷ ದಾಟಿದ್ರು ಈ ಕುಡ್ಡನ ಹೆಂಡತಿ ಇನ್ನೂ ಹಡದಿಲ್ಲ. ಆ ಓಣ್ಯನ ಹೆಣ್ಮಕ್ಳು ಎಲ್ಲಾರು ನಗತಿದ್ರಂತೆ. 24 ತಿಂಗಳಾದ್ರೂ ಹಡಿವಿಲ್ಲ, ಹೊಟ್ಟೆ ಐತೆ ಏನ ಬಟ್ಟೆ ಐತೆ ಏನೈತೆ ಅಂತೇಳಿ ಹಂಗಸಾಡ್ತಿದ್ರಂತೆ. ಅದಕ್ಕೆ ದೈವ, ಆ ಗಾಂಧಾರಿಗಿಂತ ಮೊದಲ ಶತಶೃಂಗ ಅನ್ನೋ ಅಡಿವ್ಯಾಗ ಕುಂತಾದೇವಿ ಧರ್ಮರಾಜನ್ ಹಡದ್ಲು. ಅಕ್ಕಿ ಹೊಟ್ಟಿಗೆ ಬಿತ್ತ ಯಾರಿಗೆ? ಕುಡ್ಡಿ ಗಾಂಧಾರಿಗೆ. ನನಕ್ಕಿಂತ ಸಣ್ಣಕ್ಕೆ ಹಡದ್ಲ, ಇದ್ರಾಗ ಏನದಾವ ಏನ ಅಂತೇಳಿ ಕಲ್ಲು ತಗೊಂಡ್ ಹೊಟ್ಟಿ ಮ್ಯಾಗ ಜಜ್ಜಿಕೊಂಡ್ಲ. ಯಾರ? ಈ ಕುಡ್ಡನ್ ಹೆಂಡತಿ ಕುಡ್ಡಿ. ಏ ಕುಡ್ಡಿ, ಹೌದಾ ಗೊಡ್ಡಿ. 2 ವರ್ಷ ಆದ್ರೂ ಕುಡ್ಡನ ಹೆಂಡತಿ ಇನ್ನೂ ಹಡದಿಲ್ಲ, ಬ್ಯಾನಿ ಗುಳುವಿಲ್ಲ, ಇನ್ನೂ ಹಡದಿಲ್ಲ, ಶಿವ ಬ್ಯಾನಿ ಕೊಡವಲ್ಲ. ಸಿಟ್ಟಿಗೆ ತಾಳ ಕಲ್ಲ ಹಿಡದಾಳ, ಅಕ್ಕಿ ಸಿಟ್ಟಿಗೆ ತಾಳ ಕಲ್ಲ ಹಿಡದಾಳ. ಏ ಶತಶೃಂಗ ಎಂಬ ಅಡಿವಾಗ ಕುಂತಾದೇವಿ ಹಡದಾಳ. ಶತಶೃಂಗವೆಂಬ ಅಡಿವಾಗ ಕುಂತಾದೇವಿ ಹಡದಾಳ.
ಆ ಸುದ್ದಿ ಕೇಳಿ ಸಿಟ್ಟಿಗೆ ಎದ್ದಾಳ, ಸಿಟ್ಟಿಗೆ ಗಾಂಧಾರಿ ಕೈಯ ಹಿಡದಾಳ ಗುಂಡಕಲ್ಲ. ಗುಂಡ್ ಕಲ್ಲು ತಗಂದ ಜಜ್ಕೊಂಡ್ಲ ಯಜ್ಜ, ಹೊಟ್ಟಿ ಒಡೆದು ಹೋತು. ಹೊಟ್ಯಾನ ಪೀಸ ಮಾಂಸ ಬಿದ್ದ ಹೊಲಸು ನಾರಾಕತ್ತ ಇವ್ರ ಮನ್ಯಾಗ. ಅಲ್ಲಿ ವೇದವ್ಯಾಸ ಬಂದ್ರ, ಹೌದಾ? ಅದೇ ವೇಳಕ ವೇದವ್ಯಾಸ ಇವರ ಮನೆಗೆ ಬಂದಾನಲ್ಲ, ಅದೇ ವೇಳಕ ವೇದವ್ಯಾಸ ಮನೆಗೆ ಬಂದನಲ್ಲ. ಏ ಹುಚ್ಚಿ ಹಿಂಗ್ಯಾಕ ಮಾಡಿದಂತ ಬೈದಾರಲ್ಲ, ಗಾಂಧಾರಿ ಹಿಂಗ್ಯಾಕ ಮಾಡಿದಂತ ಬೈದಾರಲ್ಲ, ತುಪ್ಪ ತುಂಬಿದ ಗಡಿಗ್ಯಾಗ ಮಾಂಸ ತುಂಬಿಟ್ಟಾರಲ್ಲ, ಇನ್ನೂ ಹಳದಿಲ್ಲ. ಅಲ್ಲಿ ಇವಂಗೇನ್ ದಾಡಿ ಯಾರ್ಯಾರು ಹೇಳಿ ಸಿಸರಿಂಗಾರ ಮಾಡಿಸ್ಬಾರ್ದ ಇವ? ಎಲ್ಲಿ ಓದ್ ಹೋಗೋದ್ರಂದ್ರ ಮಾಸ್ತರ ತುಪ್ಪ ತುಂಬಿದ ಗಡಿಗೆ ತರಿಸಿ ಅದ್ರಾಗ ಮಾಂಸ ಇಟ್ಟ ನಿಮ್ಮನ್ನ ತಿಪ್ಪ್ಯಾಗ ಹೋಗದ್ರ ತಿಪ್ಪ್ಯಾಗ. ಏ ತಿಪ್ಪ್ಯಾಗ ಹುಟ್ಟಿದ್ವ ಖರೆ ಹೇಳ್ರಿ ನೀವು, ನಿಮ್ಮಪ್ಪನಂಗ ಒಬ್ರ ಮೊಸಡದವ ನಿಮ್ಮ ಮುಂದ ಮಾತಾಡ ನಿನಗೆ ಕೊಡ್ತಾನೆ ಏನ್ ಕೊಡ್ಬೇಕನ್ನೋದು. ಅವ ಅಂತ ಏನಂತ, ನಿನ್ನ ಯಾಡ್ ಹೆಂಡ್ರಿದ್ರು ನೀವು ಪಾಂಡು ರಾಜ ಪಾಂಡವ್ರು ಹುಟ್ಟಿಲ್ಲ ಅನ್ಬೋದು. ನಾವು ಹೆಂಗ್ ಹುಟ್ಟೇವ್ ಅನ್ನೋದು ನಿನ್ ತಿಳಿಸಿ ಹೇಳ್ತಾನಿ, ಮಾತಾಡಿ ನೋಡು. ಬಾಗಲಕೋಟೆ ಜಿಲ್ಲಾದಾಗ ಗದ್ದನಕೇರಿ ಮೇಳ, ಬಾಗಲಕೋಟೆ ತಾಲೂಕಿನಾಗ ನಮ್ಮ ಗದ್ದನಕೇರಿ ಮೇಳ, ಹಳೆಯಪ್ಪ ಜನ ಯಾರಿಗೂ ತಿಳಿಯೋದಿಲ್ಲ ಲೀಲ. ಹಳಿಯಪ್ಪ ಸರ್ಲಿಲ್ಲ ಯಾರ್ಯಾರಿಗೂ ತಿಳಿಯೋದಿಲ್ಲ.
ಸವಾಲು ಕೇಳ ಮಾಸ್ತರ, ಒಡೆದ್ ಹೇಳ ಸರಿಯಾಗಿ ಒಂದಾರ್ ಸವಾಲಿಗೆ ಉತ್ತರ. ಏನು ಸವಾಲ್ ಅಂದ್ರ ಮಾಸ್ತರ, ಹೆಣ್ಣು ಮಕ್ಕಳ ಎಡಗಾಲಿನ ಹೆಬ್ಬೆಟ್ಟು ಗಿಡ್ಡವಾಗಿದ್ದರೆ ಏನಾಗಿ ಜನಿಸುವಳು? ಒಡೆದ್ ಹೇಳ್ಬೇಕ ನಮ್ಮ ಸವಾಲಿನ ಉತ್ತರ. ಒಳ್ಳೆ ಒಳ್ಳೆ ಜಾನಪದ ಚಾಲದಾವ ಅವ್ನು ಹಾಡೋದು ಬಿಟ್ಟ ದುಮ್ ದುಮ್ ಅನ್ಕೊಂತ ತುಪ್ಪ ಬಡ್ಕೊಂತ ಕುಂತಿಯಲ್ಲೋ ಸರೂರ್ ಹತ್ರಾಗ. ಬರೀ ಅವನ ಹಾಡಿದ್ದು, ಬೇರೆ ಬೇರೆ ಹಾಡ್ಬೇಕ ಮಾಸ್ತರ. ಇನ್ನೊಂದ್ ಹಾಡ ಏನ್ ಹಾಡಿದ್ ನಾನಪ್ಪ ಅವ ಕೇಳ. ತಿಳಿ ತಿಳಿ ಅಂದ್ರ ತಮ್ಮ ತಿಳಿವಲ್ಲಿ, ನಾನ ಹೆಚ್ಚನ್ನೋದ ನೀ ಬಿಡವಲ್ಲಿ. ತಿಳಿ ತಿಳಿ ಅಂದರ ತಿಳಿವಲ್ಲಿ, ನಾ ಹೆಚ್ಚನ್ನೋದ ಬಿಡವಲ್ಲಿ. ಹೌದ್. ಬಂದಿದಿ ಮಾಯಾದ ಮಡದಲ್ಲಿ, ವೈತಾರ ತಿರಗುಣಿ ದಡದಲ್ಲಿ. ಬಂದಿದಿ ಮಾಯಾದ ಮಡದಲ್ಲಿ, ವೈತಾರ ತಿರಗುಣಿ ಜಗದಲ್ಲಿ. ನಾ ಹೆಚ್ಚು ನೀ ಹೆಚ್ಚು ಅನ್ನುತ್ತಲೇ ಅಹಂಕಾರ ಇರಬಾರ್ದು ನಿನ್ನಲ್ಲಿ. ನೋಡ, ನಾವಿಬ್ರು ಏಟ್ ಹಾಡೇವಿ, ನಮ್ಮ ತಲಿ ಮ್ಯಾಗ ಜಿಗಿನ್ ತರದಾರ. ಇವೆಲ್ಲ ಸಾಮಾನ್ಯ ಊರಲ್ಲಿ ಭಾಗದಾಗ ಅವ್ರ ಸ್ವರ ಏನ, ಅವ್ರ ಧ್ವನಿ ಏನ, ಆ ಭಯ ಇಟ್ಕೊಂಡು ನಾವು ಹಾಡ್ಬೇಕು. ನನ್ನಂಗ ಯಾರಿಲ್ಲ ಜಗದಲ್ಲಿ ಅನ್ನೋತ ಹೋಗಬೇಡ ಗರ್ವಿನಲ್ಲಿ ತಿಳಿವಲ್ಲಿ. ಹೌದ್. ಖಾಲಿ ಬಂದು ಹೋಗಬೇಡ ನೀ ಖಾಲಿ, ಪಾಪ ಬಿಟ್ಟು ಪುಣ್ಯವಯ್ಯ ಜೊತೆಯಲ್ಲಿ. ಖಾಲಿ ಬಂದು ಹೋಗಬೇಡ ನೀ ಖಾಲಿ, ಪಾಪ ಬಿಟ್ಟು ಪುಣ್ಯವಯ್ಯ ಜೊತೆಯಲ್ಲಿ. ನನ್ನಂಗ ಯಾರಿಲ್ಲ ಜಗದಲ್ಲಿ ಅನ್ಕೊಂತ ಹೋಗಬಾರ್ದು ಗರ್ವಿನಲ್ಲಿ. ನೋಡಿ ಎಷ್ಟು ಅರ್ಥದ ಹಾಡೈತೆ ನೋಡ ಮಾಸ್ತರ. ನನ್ನಂಗ ಯಾರಿಲ್ಲ ಜಗದಲ್ಲಿ ಅನ್ನುತ್ತ ಹೋಗಬಾರ್ದು ಗರ್ವಿನಲ್ಲಿ. ಗದ್ದನಕೇರಿ ಬಾಗಲಕೋಟೆ ಜಿಲ್ಲೆಯಲ್ಲಿ, ತಂದೆ ಹಳಿಯಪ್ಪ ನೆಲಸಾಣಿ ಊರಲ್ಲಿ. ಬಾಗಲಕೋಟೆ ಈ ಜಿಲ್ಲೆಯಲ್ಲಿ, ಗದ್ದನಕೇರಿ ಊರಲ್ಲಿ. ಭಕ್ತಿ ತುಂಬಿರ್ಲಿ ನಮ್ಮ ಮನದಲ್ಲಿ, ಹಳಿಯಪ್ಪ ಚಾವಲದ ಬರ್ತಾನ ಕರದಲ್ಲಿ. ಭಕ್ತಿ ತುಂಬಿರ್ಲಿ ನಮ್ಮ ಮನದಲ್ಲಿ, ಗುರುದೇವ ಬರತಾನ ಕರದಲ್ಲಿ.